ಏಕೆಂದರೆ ಇದು ಶ್ರೀರಾಮನ ಮೈ ಮೇಲೆ ಬಿದ್ದಂತಹ ಮಣ್ಣು ಇದು.
ಅದೆಲ್ಲ ಮಗನಿಗೆ ಯಾವ ದೇವ್ರ ಮೇಲೆ ಮಣ್ಣು ಬಿದ್ದಿರ್ತೀಯೋ ಆ ದೇವ್ರ ಮೇಲೆ ಮಣ್ಣು ಬಿದ್ದಿದ್ದನ್ನು ತಗೊಂಡೋಗಿ ಒಂದಿಷ್ಟು ಮಣ್ಣು ತಗೊಂಡೋಗ್ಬಿಟ್ಟು ಪೊಟ್ಣ ಕಟ್ಕೊಂಡು ದೇವ್ರ ಮ ನಿಮ್ಮ ಮನೇಲಿ ದೇವರು ದೇವಸ್ಥಾನ ಇದೆಯಲ್ಲ, ಫೋಟೋ ಗೀಟ ಮಡಗಿರ್ತಲ್ಲ, ಅಲ್ಲಿ ಮಡಗ್ಬಿಟ್ಟು ಅರ್ಶಿನ ಕುಂಕುಮ ಹಾಕ್ಬಿಟ್ಟು ಡೈಲಿ ಪೂಜೆ ಮಾಡಿ ನೋಡಿ.
ಹ್ಞೂ ನಿಮಗೆ ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಆಮೇಲೆ ನಿಮ್ಗೆ ನಾನು ಹೇಳೋದು ಸುಳ್ಳು ನಿಜ ಬೇಕಾದ್ರೆ ನಾನು ಫೋನ್ ನಂಬರ್ ಕೊಡ್ತೀನಿ, ತಗೊಂಡೋಗ್ಬಿಟ್ಟು ನಾನು ಫೋನ್ ಮಾಡಿ.
ಹ್ಞೂ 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 ಹೌದೌದು ಹೌದು.
ಅಂಥ ಒಳ್ಳೆಯ ಕೆಲಸಗಳು.
ಇದು ಶ್ರೀರಾಮನ ಮೈ ಮೇಲೆ ಬಿದ್ದಂಥ ಮಣ್ಣು ಇದು ಆ್ಯಕ್ಚುಲಿ ಅವನು ಹುಟ್ಟಿದಂಥ ಜಾಗ ಇದು.
ಮಣ್ಣು ಜಾಗ ಇದು.
ಸೊ ಒಂದು ಇಡೀ ಮಣ್ಣನ್ನು ತೊಗೊಂಡೋಗಿ ದೇವ್ರ ಫೋಟೋ ಮೇಲೆ ಇಟ್ಟರೆ ಪೂಜೆ ಮಾಡಿ.
ಅನ್ ಹಾಂ ಈ ಇಲ್ಲಿಗೆ ಹೋಗೋದೆ ಮಣ್ಣು, ಇಲ್ಲಿಗೆ ಶ್ರೀರಾಮ್ ಅಯೋಧ್ಯೆಗೆ ತಗೊಂಡೋದ್ರಲ್ಲ.
ಅಯೋಧ್ಯೆಗೆ ಹೋಗಿದೆ. ಹ್ಞೂ
ಹಾಂ, ಈ ಮಣ್ಣು ಬೇಕಲೇಬೇಕು ಅಂತ ಒಂದು ಎಷ್ಟು ಗೋರ್ಕೊಂಡೋದ್ರು.
ಹ್ಞೂ ಹ್ಞೂ
ಆಗ ಗೋರ್ಕೊಂಡೋರು ಎಲ್ಲ ಮಾಡಿದ್ರು ಸರ್, ಎಲ್ಲ ಇದಾಯ್ತು.
ಹ್ಞೂ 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 ಹ್ಞೂ
ನಾವು ಇದು ತಗೊಂಡೋಗಿ ಮನೇಲಿ ಮಡಿಕೊಂಡಿದ್ದೀವಿ, ಪೂಜೆ ಮಾಡ್ತಾವೆ, ಡೈಲಿ ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ ಒಳ್ಳೇದಾಯ್ತಲ್ಲ ಒಳ್ಳೇದಾಯ್ತಲ್ಲ.
ಹಾಂ, ಒಳ್ಳೇದಾಯ್ತೈತ ಸರ್, ನಮಗೇನು ತೊಂದರೆ ಇಲ್ಲ ಸರ್. ಆ ಭಗವಂತ ನಾವು ಯಾರಿಗಾರ ಮೋಸ ಮಾಡಿದರೆ ನಮಗೆ ಕೆಟ್ಟದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದರೆ ಆ ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ.
ಹ್ಞೂ ಹೌದು ಹೌದು ಹೌದು.
ಅವನಿಗೆ ಕಣಿಲ್ವಾ? ಎಲ್ಲ ಒಳ್ಳೇದು. ಅಲ್ಲಿ ಇದಾಗತ್ತೆ, ಎಲ್ಪಾಗುತ್ತೆ ಅಲ್ಲಿಗೆ.
ಹಾಂ ಓಕೆ.
ನೀವು ನೀವು
ಈ ಮಣ್ಣಲ್ಲಿ ರಾಮ ಹುಟ್ಟಿದಾನೆ ಅಂತ ಆ ಒಂದು ಇಡೀ ಮಣ್ಣನ್ನು ತಗೊಂಡೋಗಿ
ರಾಮ ಬನ್ಮ ಜಯ ಮೀನು ಇದು ಜಾಗ ಇದು ಅಂತ ಒಂದು ಇದಾಗುತ್ತಲ್ಲ, ಅದಕ್ಕೆ ಇದರಲ್ಲಿ ಒಂದು ಇಡೀ ಮಣ್ಣು ತಗೊಂಡೋಗಿ ಪೊಟ್ಣ ಕಟ್ಬಿಟ್ಟು ಮನೇಲಿ ಮಡಿಕೊಂಡು ಪೂಜೆ ಮಾಡಿ,
ಹಾಂ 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 ಹ್ಞೂ
ಸರ್
ಪುಣ್ಯ ಸಿಕ್ಕುತ್ತೆ. ಅಷ್ಟೇ ವ್ಯತ್ಯಾಸ.
ಅಣ್ಣ ಇದು
ಸರ್ ಇಲ್ಲ ಸರ್, ನೀವು ನೀವು
ಅಲ್ವಾ?
ರಾಮರು ಹುಟ್ಟಿರೋ ಜಾಗ ತಾನೇ ಇದು,
ನಂಬರ್ ಕೊಟ್ಟಿದ್ರಲ್ಲ ಅವ್ರ ಜೊತೆಗೆ ಮಾತಾಡ್ತೀನಿ.
ಹಾಂ, ಅದು ಇವಾಗ ಬಂದರೆ ಹಾಂ
ಕಲ್ಲು ತೆಗ್ದಿರ್ಬೋದು, ರಾಮರು ಹುಟ್ಟಿರೋ ಜಾಗ ತಾನೇ ಅಲ್ವಾ?
ಹೌದು.
ಅದರಿಂದ ಇದನ್ನು ಅವ್ರ ಮೈ ಮೇಲೆ ಬಿದ್ದ ಮಣ್ಣು ಅಂತ ನೀವು ತಗೊಂಡೋಗ್ಬೇಕು.
ಹ್ಞೂ ಸರ್. ಸರ್ ಇಲ್ಲ ಸರ್, ಒಬ್ಬರದ್ದು ಮಾತ್ರ ಸಾವಿರದ ನೂರ ಹನ್ನೊಂದು ರೂಪಾಯಿ ಹಾಕೋದು.
ಅವ್ರ ಮೈ ಮೇಲೆ ಬಿದ್ದ ಮಣ್ಣು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮೈ ಮೇಲೆ ಇದ್ದ ಮಣ್ಣು ಅಂತ ತಗೊಂಡೋಗಿ ಪೂಜೆ ಮಾಡಿ, ನಿಮಗೂ ಒಳ್ಳೆಯದಾಗುತ್ತೆ.
ಹ್ಞೂ ಓಕೆ.
ಹಾಂ,
ಸೊ ನೀವು ಆ ಶ್ರೀನಿವಾಸ ಅವ್ರ ತಂದೆ ಆಗಬೇಕು ಅಲ್ಲ?
ಹೌದು.
ಸೊ ಎಷ್ಟು ವರ್ಷದಿಂದ ನೀವು ಇದನ್ನು ಮಾಡ್ತಾ ಇದ್ದೀರಿ?
ಸಿನಿಮಾ ನಾವು ನಮ್ಮ ತಾತನ ಕಾಲದಿಂದ ಸರ್.
ನೀವು ಇದೇ ಥರ ವಿಗ್ರಹಗಳ ಕೆತ್ತುತ್ತಾ ಇದ್ದೀರಾ?
ಹಾಂ, ನಾನು ವಿಗ್ರಹಗಳು, ಶನಿಮಾತ್ಮ ವಿಗ್ರಹ, ಗಣಪತಿ ವಿಗ್ರಹ ಎಲ್ಲ ವಿಗ್ರಹನ ಕೆತ್ತಿದ್ದೀವಿ ಸರ್.
ಹಾಂ ಹಾಂ
ಈಗ ಶುಗರ್ ಬಂದ್ಬಿಟ್ಟು ನನಗೆ ಹಿಂಗಾಗೋಯ್ತು.
ಓಕೆ ಓಕೆ ಓಕೆ. ಆ ವಿಗ್ರಹ ಎಲ್ಲ ಎಲ್ಲಿ ಕಳಿಸ್ತಾ ಇದ್ರಿ ಅವಾಗ?
ಇಲ್ಲ ಅಂದರೆ ವಿಗ್ರಹ ಇಲ್ಲಿ ಹಳ್ಳಿಗಳಲ್ಲಿ ಪ್ರತಿಷ್ಠಾಪನೆ
ಹ್ಞೂ ಸರ್.
ಮ
ಮಾಡೋಕ್ಕೆ ನಾವೇ
ಇಲ್ಲ ಇಲ್ಲ ಸರ್, ಅಮೌಂಟ್
ಕಳಿಸ್ತಾ ಇದ್ರಿ.
ಹೋಯ್ತಿದ್ವಿ
ಕೊಟ್ಟವ್ರೆ ಸರ್, ಕೊಟ್ಟವ್ರೆ ಸರ್.
ಓಕೆ ಓಕೆ. ಒಂದೊಂದು ವಿಗ್ರಹನ ಎಷ್ಟು ದಿನ ಆಗ್- ಆಗ್ತಿತ್ತು ನೀವು ಕೆತ್ತೋದಕ್ಕೆ?
ಪ್ರತಿಷ್ಠಾಪನೆ ಮಾಡೋಕ್ಕೆ.
ಅದೇ ರಾಮ ಜನ್ಮಭೂಮಿ ಟ್ರಸ್ಟ್ ಅವರೇ ಅದು ನಮಗೆ ಶ್ರೀನಿವಾಸ್ ಸರ್ ಕೊಟ್ಟಿರೋದು.
ನಾನು ಒಂದು ಶನಿಮಾತ್ಮ ವಿಗ್ರಹ ನಮಗಿಂತ ಹೈಟಿತ್ತು, ಇಷ್ಟು
ಹ್ಞೂ
ನಿಮ್ಗೆ ಹೇಳದ್ನಲ್ಲ ನಾನು,
ಹೈಟಿತ್ತು,
ಹ್ಞೂ
ಆ ಕಲ್ಲೊಂದು ದುಡ್ಡು ಕೊಟ್ಟವ್ರೆ ಸರ್.
ಸುಮಾರು ಒಂದು ಆರು ತಿಂಗಳು ಟೈಮ್ ತಗೊಂಡಿದ್ದು.
ಅದು ನಾವು ಏನಾದ್ರು ದಂಡ ಕಟ್ಟಿರೋದು ಅಷ್ಟೇ ನಾವು ಇದು
ಆರು ತಿಂಗಳು ಒಂದು
ಹೌದಾ?
ಮಾಡಿರೋದು ಸರ್.
ಸರಿಯಾಗಿ ಹಣ ಕೊಡ್ತಿದ್ರಾ ಹೋಗ್ಲಿ?
ಗಣಪತಿ ಒಂದು ಹಾಕ್ಕೊಟ್ರು ಸರ್.
ಅದು ಅದೇ ಅಲ್ಲಿ ಬುಕ್ಕಲ್ಲ ಇದೆ ಸರ್, ನೋಡಿಲ್ಲ.
ಅದೇನಿಲ್ಲ, ತೊಂದರೆ ಇಲ್ಲ. ಅಲ್ಲೇ ದೇವಸ್ಥಾನಕ್ಕೆ ಕರೆಸ್ಬಿಟ್ಟು ನೀವು ಪುಣ್ಯಭೂಮಿದ ಪುಣ್ಯಭೂಮಿದಲ್ಲಿ ಇಲ್ಲಿ ಇಲ್ಲಿ
ಓಕೆ. ಹ್ಞೂ
ಗೊತ್ತಿಲ್ಲ ಸರ್, ಒಂದು ಅಂದಾಜು
ಮಾಡ್ಕೊಡ್ತಿದ್ದೀರಿ ಅಂದ್ಬಿಟ್ಟು ಎಣ್ಣೆನ ಒತ್ತಿ ಒತ್ತಿ
ಹ್ಞೂ ಹ್ಞೂ
ಅಲ್ಲಿ ನೋಡ್ತೀನಿ ಸರ್, ನೋಡ್ಬಿಟ್ಟು ನಿಮ್ಗೆ ಹೇಳ.
ಹ್ಞೂ ಹ್ಞೂ
ತಲೆಗೆ ಮೈ ಮಾರೆಲ್ಲ ಒತ್ಬಿಟ್ಟು ಕಳಿಸ್ತಾ ಇರೋ ತಣ್ಣಗಿರಿ ಅಂತ.
ಓಕೆ. ಹಾಂ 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 ಹಾಂ
ಆ ಥರ ಒಂದೊಂದು ವಿಗ್ರಹ ಸೆಲೆಗಳು
ಇಲ್ಲ ಇಲ್ಲ, ಅದು ಅದೆಲ್ಲ ಇದೆ,
ಅದೊಂದು ಪುಣ್ಯ.
ತಗೊಂಡೋಗ್ತೀವಲ್ಲ,
ಮತ್ತು ಇದೆಲ್ಲ ಆದಮೇಲೆ ಯಾಕೆ ಇದೆಲ್ಲ ಬಿಟ್ಬಿಟ್ಟು ಆಚೆ ಬರಬೇಕು ಅಂತ ಅನ್ಕೊಂಬಿಟ್ರಿ?
ಕೊಟ್ಟಿದ್ರಲ್ಲ ನೋಡಿ.
ಆಚೆಗೆ ಬಂದಿಲ್ವಲ್ಲ ಸರ್.
ಅಲ್ಲ ಅಲ್ಲ, ಮ- ಶ್ರೀನಿವಾಸ ಹೇಳ್ತಾ ಇದ್ರು ಆ್ಯಕ್ಚುಲಿ ಸಾಕು ನಮಗಿದು.
ಹ್ಞೂ ಸರ್, ಒಂದು ಲಕ್ಷ ತೊಂಬತ್ತೈದು ಸಾವಿರ.
ಆಯ್, ಅವನು ಬೇಜಾರಾಗ್ಬಿಟ್ಟು ಬಿಟ್ಬಿಟ್ಟಿದ್ದ.
ಹ್ಞೂ ಸರ್.
ಅವಾಗ ನಾನೇ ಹೇಳಿದೆ, ಈ ಬೇಜಾರೆಲ್ಲ ಕಟ್ಕೊಬೇಡಪ್ಪ, ನಮ್ಮ
ಹಾಂ ಹಾಂ ಹ್ಞೂ
ಏನಾದ್ರು ದಂಡ ಕಟ್ಟಿರೋದು ಮಾತ್ರ
ತಾತನ ಕಾಲದ ಇದು ಬಂದಿರೋದು ಇದು, ನಮ್ಮ ಮನಕ್ಕೆ ಇದು ಸರಿ, ಇದು ನೀನು ಏನೇ ಮಾಡಿದ್ರೂ ಉದ್ಧಾರ ಆಗೋದಿಲ್ಲ, ಇದನ್ನೇ ಮಾಡಪ್ಪ ಅಂತ.
ಹ್ಞೂ ಓಕೆ, ಇದನ್ನೇ ಮಾಡಿ. ಈಗ ಹಂಗೆ ಆಯ್ತಲ್ಲ ಈಗ.
ಆಗ ಹಂಗೆ ಆಗಿ ಈಗ ಲೈಸೆನ್ಸ್ ತಗೊಂಡ ನೀನು ಹೆಂಗ ಶ್ರೀರಾಮರು ಒಬ್ಬರೇ ಇಲ್ಲಿ ತಗೊಂಡದ್ದು, ಬಾಕಿ ಅಲ್ಲೆಲ್ಲ ಗಣಿಯೆಲ್ಲ ಮಾಡಿದಾಗ ಅಲ್ಲಿ ಎಲ್ಲ ಕಲ್ಲುಗಳೆಲ್ಲ ಕೊಡ್ತೀವಲ್ಲ, ಎಲ್ಲ ದೇವತೆ ವಿಗ್ರಹಗಳು ಆಂಧ್ರದಲ್ಲಿ, ಕೇರಳದಲ್ಲಿ, ಇತ್ತಾಗಿ ತಮಿಳ್ನಾಡಿನಲ್ಲಿ, ಹಿಂಗೆಲ್ಲ ಎಲ್ಲ ಕಡೆ ಲೋಡು ಲೈಸೆನ್ಸ್ ಇದೆಯಲ್ಲ, ಪರ್ಮನೆಂಟ್ ಕೊಟ್ಟು ಲೋಡ್ ಕಳಿಸ್ಬಿಡ್ತಿದ್ದು
ಓಕೆ, ನೀನು ಎಲ್ಲೂ ಹೋಗ್ಬೇಡಪ್ಪ ಶ್ರೀರಾಮ ಅಂದ್ಬಿಟ್ಟು ಆಶೀರ್ವಾದ ಮಾಡಿ ಇಲ್ಲೇ ಕೂರಿಸಿದ್ದಾರೆ. ಹಾಂ ಹಾಂ ಹ್ಞೂ ಹ್ಞೂ ಮಾಡಿದ್ದೀರಾ? ಹ್ಞೂ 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 ಓಕೆ, ಮಾಡ್ತಾಯಿದ್ರಿ. ಹಾಂ, ಕಳ್ಸಿ ಅಂದರೆ ವಿಗ್ರಹ ಮಾಡಿ ಕಳಿಸ್ಬಿಡ್ತಾ ಇದ್ರಿ.
ಕಳಿಸ್ಬಿಡ್ತಿದ್ದು. ವಿಗ್ರಹ ಅಲ್ಲ, ವಿಗ್ರಹ ಅಲ್ಲ, ಕಲ್ಲು ಕಲ್ಲು ತೆಗೆದು ತೆಗೆದು ಕಳಿಸ್ಬಿಡ್ತಿದ್ದು.
ಕಲ್ಲು ಬೇಕಂದ್ರೆ ಕಲ್ಲನ್ನು ಕೂಡ, ಹಾಂ, ಕಲ್ಲುಗಳು, ಹಾಂ, ಅವ್ರಿಗೆ ಬೇಕಾದ ಕಲ್ಲುಗಳನ್ನು. ಹಾಂ ಹಾಂ
ಇಲ್ಲೇನಾರ ನಮ್ಮ ಅಕ್ಕಪಕ್ಕ ಹಳ್ಳಿಲಿ ದೇವಸ್ಥಾನಕ್ಕೆ ವಿಗ್ರಹಗಳು ಬೇಕು ಅಂದ್ರೆ ನಾನೇ ಕೆತ್ತು ಕೊಡ್ತಿದ್ದೆ.
ಹ್ಞೂ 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 ಓಕೆ, ಹೌದು ಹೌದೌದು.
ಈಗ ನಮ್ಮ ಕೈಲಿ ಆಗಲ್ಲ ಸರ್, ನಮಗೆ ಭಾಳ ವಯಸ್ಸಾಯ್ತಲ್ಲ, ಎಪ್ಪತ್ನಾಲ್ಕು ವರ್ಷ ಆಯಿತು.
ಹ್ಞೂ ಹ್ಞೂ ಸೊ ಅದರಿಂದ ಆ ಶ್ರೀರಾಮ ಹುಟ್ಟಿದಂಥ ಜಾಗದಲ್ಲಿ ಈ ಮಣ್ಣನ್ನು ದೇವರ ಫೋಟೋದಲ್ಲಿ ಮುಂದೆ ಇಟ್ಟು ಪೂಜೆ ಮಾಡಿ, ಸೊ ಒಳ್ಳೆಯದಾಗುತ್ತೆ.
ಅದರಿಂದ ಕೆಲವು ಕಡೆ ಸಿಕ್ಕೋದಿಲ್ಲ.
ಎಲ್ಲೂ ಸಿಗೋಲ್ಲ ಆ್ಯಕ್ಚುಲಿ.
ಹ್ಞೂ ಹ್ಞೂ ಈಗ ಇಲ್ಲೆಲ್ಲ ಹೋಯ್ತೀವಿ, ಇಲ್ಲೆಲ್ಲ ಸಿಕ್ಕಿದೆ, ಅದು
ಹೌದು, ಸಿಗಲ್ಲ. ಹ್ಞೂ
ಸಿಕ್ಕಲ್ಲ. ಪುಣ್ಯಭೂಮಿ ಇದು.
ಹೌದು, ಪುಣ್ಯ ಭೂಮಿ,
ಆದ್ದರಿಂದ ಆ ಪುಣ್ಯಭೂಮಿ ಮಣ್ಣು ತಗೊಂಡೋಗಿ ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ನೋಡಿ.
ಒಳ್ಳೆಯದಾಗುತ್ತೆ.
ಅಷ್ಟು ಮಾಡ್ಕೊಂಡು ವ್ಯವಹಾರ.
ಆಯ್ತು.
ಇದು wrightnews.